ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಮೈನೇಹಳ್ಳಿ ಗ್ರಾಮದಲ್ಲಿ ಶ್ರೀ ಸದ್ಗುರು ವೀರಭದ್ರ ಮಹಾಸ್ವಾಮಿಗಳ 37ನೇ ಪುಣ್ಯಾರಾಧನೆಯ ಮತ್ತು ನೂತನವಾಗಿ ನಿರ್ಮಿಸಿದ ಉಚ್ಚಾಯ ಲಘು ರಥೋತ್ಸವ ಕಾರ್ಯಕ್ರಮ ನಿಮಿತ್ತ ಧಾರ್ಮಿಕ ಸಭೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ ಗರಬಿಟ್ಟವನಿಗೆ ಗುರುವಿನ ಆಶೀರ್ವಾದ ಮುಳ್ಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪೂಜ್ಯ ಶ್ರೀ ಕೃತಗದ್ದಿಗೆಗೆ ವೀರಭದ್ರಯ್ಯ ಮಹಾಸ್ವಾಮಿಗಳ ಏಕಾದಶಿ ರುದ್ರಾಭಿಷೇಕ ಮತ್ತು ಸಹಸ್ರ ಬಿಲ್ವಾರ್ಚನೆಯನ್ನ ನೂತನ ಲಘು ರಥೋತ್ಸವದ ಮೂರ್ತಿಗೆ ಅಭಿನಯಕ ಮತ್ತು ಮಹಾಮಂಗಳಾರತಿಯನ್ನು ನೆರವೇರಿಸಲಾಯಿತು. ಗರವನ್ನ ಬಿಟ್ಟವನಿಗೆ ಗುರುವಿನ ಆಶೀರ್ವಾದ ಯಾವಾಗಲೂ ಸದಾ ಇದ್ದೇ ಇರ್ತದೆ. ಯಾರಲ್ಲಿ ಗರ ಇರ್ತದೆಯೋ ಅವನಿಗೆ ಗುರುವಿನ ಆಶೀರ್ವಾದ ಸಿಗೋದಿಲ್ಲ. ಯಾಕಂದ್ರೆ ಗರ ಅಂದ್ರೆ ಅಹಂಕಾರ, ಅಹಂಕಾರ ಬಿಟ್ಟವನಿಗೆ ಗುರುವಿನ ಆಶೀರ್ವಾದ ಯಾವಾಗಲೂ ಇರ್ತದೆ ಅಂತ ಮುಳ್ಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಚಿದಾನಂದ ಮಹಾಸ್ವಾಮಿಗಳು ಶ್ರೀ ಚನ್ನಬಸವೇಶ್ವರ ಕಪ್ಪತಮಠ ಹಿರೇಸಿಂದೋಗಿ ಮಾತನಾಡ್ತಾ, ಈಗಿನ ಯುವ ಪೀಳಿಗೆಗೆ ಹಬ್ಬ, ಆಚಾರ ವಿಚಾರಗಳನ್ನು ಮತ್ತು ಸಂಸ್ಕೃತಿ ಉಳಿಸ್ಕೊಂಡು ಹೋಗುವ ಕಾರ್ಯಗಳನ್ನು ಮಾಡಬೇಕು. ಗ್ರಾಮದ ಹಿರಿಯರು ಇಂತಹ ಧರ್ಮ ಕಾರ್ಯಗಳು, ಧರ್ಮ ಸಭೆಗಳು, ಪುರಾಣ ಪ್ರವಚನ, ಸತ್ಸಂಗಗಳಂತಹ ಶಿವಾನುಭವ ಕಾರ್ಯಕ್ರಮಗಳನ್ನು ಆಚರಣೆಯಲ್ಲಿ ನಡೆಸ್ತಾ ಹೋದಾಗ ಮಕ್ಕಳಿಗೆ ಧರ್ಮ ಮತ್ತು ಆಚಾರ ವಿಚಾರಗಳ ಬಗ್ಗೆ ನಿಷ್ಠೆ ಬರೋದು ಮತ್ತು ಹಳೆಯ ಸಂಪ್ರದಾಯಗಳನ್ನು ಉಳಿಸಿ ಬೆಳೆಸುವಂತಹ ಕಾರ್ಯವನ್ನ ಗ್ರಾಮದ ಹಿರಿಯರು ಹಾಗೂ ಮುಖಂಡರುಗಳು ಮಾಡಿದಾಗ ಇಂತಹ ಕಾರ್ಯಗಳು ಯಶಸ್ವಿಯಾಗಲು ಸಾಧ್ಯ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ HL ಹಿರೇಗೌಡರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ರು. ಧರ್ಮಸಭೆಯಾದ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನೆರವೇರಿತು. ಇನ್ನು ಸಾಯಂಕಾಲ 5 ಗಂಟೆಗೆ ಲಘು ರಥೋತ್ಸವ ನೆರವೇರಿತು. ಈ ಸಂದರ್ಭದಲ್ಲಿ ಶ್ರೀ ವೀರಭದ್ರ ಸ್ವಾಮಿಗಳ ದೇವಸ್ಥಾನ ಸೇವಾ ಸಮಿತಿಯ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮೈನೇಹಳ್ಳಿ ಗ್ರಾಮದ ಗುರು ಹಿರಿಯರು, ಭಜನಾ ಮಂಡಳಿಯವರು, ವಿವಿಧ ಸಂಘದ ಪದಾಧಿಕಾರಿಗಳು, ಗ್ರಾಮದ ಅಕ್ಕ ತಂಗಿಯರು, ಇನ್ನೂ ಹಲವರು ಉಪಸ್ಥಿತರಿದ್ದರು. Chennaiah Hiremath, NKS TV4, Kukanur.
ಬಂಧುಗಳಿಗೆ ಸಲ್ತೈತೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ದೊಡ್ಡವರು ಮಾಡ್ತಾರೆ, ಹುಟ್ಟಬೇಕಾದ್ರೆ ಹೆಸರು ಇರೋದಿಲ್ಲ, ಉಸಿರು ಇರುತ್ತೆ. ಸಾಯ್ಬೇಕಾದ್ರೆ ಹೆಸರಿರುತ್ತೆ, ಆದ್ರೆ ಉಸಿರು ಇರಲ್ಲ. ಆ ರೀತಿ ಇವತ್ತು ಈರಪ್ಪಜ್ಜಿಯವರು, ವೀರಭದ್ರ ತಾತನವರು ಇವತ್ತು ಮೈನಾಳಿ ಗ್ರಾಮದಲ್ಲಿ ಹೆಸರು ಉಳಿಸ್ಯಾರ. ಹಂಗ ನಾವು ಕೂಡ ಯಾರೇ ಏನೇ ಮಾಡ್ಲಿ, ಕಾರ್ಯಗಳನ್ನ ಮಾಡ್ಲಿ, ಸೇವೆಗಳನ್ನು ಮಾಡ್ಲಿ, ನಮಗ ಮನಸ್ಸಿದ್ರ ಆ ಸೇವೆ ಮಾಡೋಣ, ಇಲ್ಲಾಂದ್ರೆ ಅದನ್ನ ಕೆಡಿಸೋ ಕೆಲಸ ಯಾರೂ ಮಾಡಬಾರ್ದು. ದಯಮಾಡಿ ಹೇಳ್ತೀನಿ, ಯಾರು ಒಳ್ಳೆ ಮನಸ್ಸಿರ್ಬಾರ್ದು. ದೇವ್ರ ಕಾರ್ಯ ಮಾಡ್ಬೇಕಾದ್ರೆ ನಮ್ಮ ಮನಸ್ಸು ಸ್ವಚ್ಛಿದ್ರೆ ದುಡ್ದವಾಗ ಪಗಾರ ಐತ್ರಿ, ದುಡ್ಲಾರ್ದರೆ ಪಗಾರ ಇಲ್ಲ. ಈ ಆಧ್ಯಾತ್ಮಿಕದ ಒಳಗ, ಗುರುಗಳ ಒಳಗ ನಾವು ಏನ ಬಗ್ಗೆ ಪಾದಕ್ಕೆ ನಮಸ್ಕರಿಸ್ತೀವಿ, ನಾವು ಮಾಡ್ತಕ್ಕಂತ ಏನೋ ಕಾರ್ಯಗಳು ತಪ್ಪಾಗಿದ್ರೆ ಅವು ಕ್ಷಮೆ ಮಾಡೋದಂದ್ರೆ ಗುರುಗಳು ಮಾತ್ರ. ಅವರಿಂದಲೇ ಅದನ್ನ ಪರಿಹಾರ ಮಾಡೋದು ಮಾತ್ರ ಸಾಧ್ಯ, ಗುರುವಿನಿಂದ ಮಾತ್ರ ಸಾಧ್ಯ, ಮತ್ತೆ ಯಾರಿಂದ ಸಾಧ್ಯ ಇಲ್ಲ. ನಾನು ಆಗರ್ಭ ಶ್ರೀಮಂತನಿದ್ದೀನಿ, ಅದನ್ನ ಬಗೆಹರಿಸ್ತೀನಿ ಅಂತ ಯಾರು ಇದ್ರೆ ಅದು ತಪ್ಪು ಕಲ್ಪನಾ. ಅದು ಗುರುವಿನಿಂದಲೇ ಮಾತ್ರ, ನಾವು ಗುರುವಿಗೆ ಮಾತ್ರ ಹಣೆ ಮುಗಿಬೇಕಂತ ಹೇಳ್ತಾ.
ಆಶೀರ್ವಾದ ಆಗ್ತದೆ ಅಂತಂದ್ರೆ ಗರ ಬಿಟ್ಟಿರ್ಬೇಕು ಅಂತವರಿಗೆ ಗುರುವಿನ ಆಶೀರ್ವಾದ ಆಗ್ತದೆ. ಗರ ಅಂತಂದ್ರೆ ಅಹಂಕಾರ. ಈ ಅಹಂಕಾರ ಯಾರೊಳಗೆ ಇರೋದಿಲ್ಲ ಅವರಿಗೆ ಗುರುವಿನ ಆಶೀರ್ವಾದ ಆಗ್ತದೆ. ಗುರು ಮತ್ತು ಗರ, ಗರ ಇದ್ದವರಿಗೆ ಗುರುವಿನ ಆಶೀರ್ವಾದ ಆಗೋದಿಲ್ಲ.
ಗುರು ಇದ್ದವರಿಗೆ ಗುರು ಗರ ಇದ್ದವ್ರನ್ನ ತನ್ನ ಹತ್ರ ಬಿಟ್ಕೊಳ್ಳೋದಿಲ್ಲ. ಅದಕ್ಕೆ ಅಹಂಕಾರವನ್ನು ಬಿಟ್ಟು ನಾವು ನಡೆದರೆ ಗುರುವಿನ ಅಂತಃಕರಣದ ಆಶೀರ್ವಾದ ಅದು ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಹಾರೈಸಿ, ಈಗೆಲ್ಲ ನಾವು ಹೊಸದಾಗಿ ಉಚ್ಚಯ್ಯ ರಥೋತ್ಸವ, ಲಘು ರಥೋತ್ಸವ.
ತಗಡಿನ ಶೆಡ್ ಇತ್ತು 37 ವರ್ಷಕ್ಕಿಂತ ಹಿಂದೆ ತಗಡಿನ ಶೆಡ್ ಇತ್ತು. ಇಲ್ಲಿ ಬರ್ಲಿಕ್ಕೆ ದಾರಿ ಸಹಿತ ಇರ್ಲಿಲ್ಲ. ಅಂತ ಪರಿಸ್ಥಿತಿಯೊಳಗ ನಿಮ್ಮ ಭಕ್ತಿಯನ್ನ ಕಂಡು ಎಲ್ಲಾ ಜನರು ಭೂಮಿಯನ್ನ ದಾನ ಕೊಟ್ಟರು, ಮತ್ತೆ ದೇಣಿಗೆಯನ್ನ ಕೊಟ್ಟರು, ದೊಡ್ಡ ಕಟ್ಟಡ ಆಯ್ತು. ಇವತ್ತು ಅವರು ಸಾಮಾನ್ಯರಾದ್ರೂ ಸಹಿತ ಒಬ್ಬ ದೊಡ್ಡ ಯೋಗಿ ಮಾಡ್ತಕ್ಕಂಥ ಸಾಧನೆಯನ್ನ ಈ ವೀರಭದ್ರ ಸ್ವಾಮಿಗಳು ಸಾಧಿಸ್ಯಾರ ಅನ್ನೋದನ್ನು ತೋರಿಸ್ಕೊಡ್ತೀವಿ. ಎಷ್ಟು ಚೆನ್ನಾಗಿ ಅವರು ಮಾಡಿದ್ದಾರೆ. ಆಮೇಲೆ ನಿಮ್ಮಲ್ಲಿ ದೇವಸ್ಥಾನ ನೋಡಿದ್ರೆ ಹನುಮಂತೇವ್ರ ದೇವಸ್ಥಾನ ಸುಧಾರಣೆ ಮಾಡಿದ್ರಿ, ಬುಡ್ಡಮ್ಮನ ದೇವಿ ದೇವಸ್ಥಾನ ಸುಧಾರಣೆ ಮಾಡಿದ್ರಿ, ಈ ವೀರಭದ್ರ ಸ್ವಾಮಿಗಳ ದೇವಸ್ಥಾನ ಕಟ್ಟಿದ್ರಿ, ಕೇರಿಯೊಳಗೆ ದುರ್ಗಮ್ಮನ ಗುಡಿನೂ ಕಟ್ಟಿದ್ರಿ. ಎಲ್ಲಾ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡಿದ್ರಿ ಅಂತಂದ್ಮೇಲೆ ಎಷ್ಟು ಲಕ್ಷ ಇಟ್ಟಿರಿ, ಧಾರ್ಮಿಕದ ಪ್ರಜ್ಞೆ ನಿಮ್ಮಲ್ಲಿ ಎಷ್ಟೈತಿ ಅನ್ನೋದನ್ನ ತೋರಿಸ್ಕೊಡ್ತೀರಿ. ಮೊದಲು ಹಿರಿಯರು ಗುರುವಿನ ಆಜ್ಞೆಯನ್ನ ಪಾಲಿಸಿ ಅವರು ತಾವು ಸುಸಂಸ್ಕೃತರಾದ್ರು. ಸುಸಂಸ್ಕೃತರಾದ ಮೇಲೆ ಅವರ ಮಕ್ಕಳು ಒಳ್ಳೆಯರಾದ್ರು. ಅವ್ರ ಮಕ್ಕಳಾದ್ಮೇಲೆ ಈಗೆಲ್ಲ ಓಡಾಡಿ ಮಾಡ್ತೀರಲ್ಲ ಇವರು ಒಬ್ಬರನ್ನೊಬ್ಬರು ನೋಡಿ ಕಲ್ಕೊಂತ ಧಾರ್ಮಿಕ.
ಆನೆ ಕಟ್ಬೋದು ತಂದು, ಆದ್ರೆ ಆನೆ ಜೋಪಾನ ಮಾಡೋದು ಆಗೋದಿಲ್ಲ. ಯಾಕಂದ್ರೆ ಅದು ಒಂದೊಂದು ದಿವಸ ಒಂದೊಂದು ಗಿಡದ ತಪ್ಪಲನ ತಿಂದು ಬಿಡ್ಬೋದು, ಇನ್ನೂ ಏಟ್ ಹಾಕಿದ್ರು ತಿಂದು ಬಿಡ್ಬೋದು, ಇನ್ನೂ ಬೇಕು ಅನ್ಬೋದು. ಆದ್ರೆ ಈ ಮೈನಳ್ಳಿ ಗ್ರಾಮದ ಭಕ್ತರು ಏನ್ ಮಾಡ್ಯಾರ ಅಂದ್ರ, ಸದ್ಗುರು ಸಾಕಿದ ಮದ್ದಾನಿ ಕಟ್ಟಿಕೊಂಡು ಕುಂತ್ಕೊಂಡಿದಾರ. ಇದ್ರ ಅರ್ಥ ಏನು ಅಂದ್ರ, ಈ ಆನೆಯನ್ನು ಜೋಪಾನ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಐತಕ್ಕಂಥದ್ದನ್ನ ಅವರು ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಈಗ 30-40 ವರ್ಷಗಳಿಂದ ನಾನು ಇಲ್ಲಿ ಸಂಚಾರ ಮಾಡ್ತಾ ಇದ್ದೀನಿ, ಎಲ್ಲರ ಜನರು ಕೂಡ ಬರ್ಕೊಂತ ಇದ್ದೀನಿ. ಆದ್ರೆ ಇಲ್ಲಿ ಏನಾಯ್ತಂದ್ರ ಒಂದ್ ಸ್ವಲ್ಪ ಭಕ್ತಿಗೆ ಹೆಚ್ಚು.
ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ ಅಭಿನಂದನೆ.
ಮನಸ್ತವಗಲಿ ಎಂದ ವಸ್ತುವಿನೊಳು ಮನಸ್ತವಗಲಿ ಎಂದ ಉಂಬಾದಾರುತಿ.